ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C ಬಿಗೆ ಇನ್ನೂ ಇದೆ ಪ್ಲೇ ಆಫ್ ಅವಕಾಶ. R C B versus S R H ಪಂದ್ಯದ ಬಳಿಕ ಅಂಕಪಟ್ಟಿ ಹೇಗಿದೆ ನಿಮಗೆ ಗೊತ್ತಾ? ಈ ಒಂದು ವಿಡಿಯೋದಲ್ಲಿ ನಾನು ಈ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಅಂಕಪಟ್ಟಿ ಹೇಗಿದೆ ನೋಡೋದಾದರೆ ನೋಡ್ಬೋದು. ಆರ್ ಆರ್ ಮೊದಲ ಸ್ಥಾನದಲ್ಲಿದ್ದರೆ, ನಂಬರ್ ಟೂ ಅಲ್ಲಿ K K R, number three C S K, number four S R H, number five L S G, number six G T, number seven P B K S, number eight M I, number nine D C, number ಟೆನ್ನಲ್ಲಿ R C B ಇದೆ. ಇನ್ನು ಆರ್ ಸಿ ಬಿ ಏಳು ಪಂದ್ಯ ಆಡಿ ಗೆದ್ದಿರೋದು ಕೇವಲ ಒಂದು ಪಂದ್ಯ, ಇನ್ನು ಸೋತಿರೋದು ಆರು ಪಂದ್ಯ. ಅಂದರೆ ಆರ್ ಸಿ ಬಿ ಇಲ್ಲಿ ಪ್ಲೇ ಆಫ್ಗೆ ಬರಬೇಕಂದ್ರೆ ಉಳಿದ ಎಲ್ಲ ಪಂದ್ಯ ಗೆಲ್ಲಬೇಕು. ಬಟ್ ಅದೇ ಏನಪ್ಪ ಅಂದರೆ ಇಲ್ಲಿ ಮತ್ತೊಂದು ತಂಡದ ರನ್ ರೇಟ್ ಮೇಲೂ ಕೂಡ ಇಲ್ಲಿ R C B play off ಅವಕಾಶ ಇದೆ. ನೋಡ್ಬೋದು ಏನಾಗುತ್ತೆ. ಅಥವಾ ಆರ್ ಸಿ ಬಿ ಎಲ್ಲ ಪಂದ್ಯ ಗೆದ್ದು ಪ್ಲೇ ಆಫ್ಗೆ ಅವಕಾಶ ಕೊಡುತ್ತಾ ಅಥವಾ ಈಗ ಇನ್ನೊಂದು ತಂಡದ ಮೇಲೆ ಡಿಪೆಂಡ್ ಆಗುತ್ತಾ ಅಂತ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ sports ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.